Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಮೀನಾಕ್ಷಿ ಹೇಳ್ತಾ ಇರ್ತಾಳೆ, ಮನೆ ಸೊಸೆನೇ ಮನ್ ಮದುವೆ ಆದ ಮಾರನೇ ದಿನ ಅಡುಗೆ ಮಾಡಬೇಕು ಅಂತ. ಅದಕ್ಕೆ ಪೂಜೆ ಇದ್ದಳು, ನಾನು ಅಡುಗೆ ಮಾಡಬೇಕಂತ. ಹೌದು, ಈ ಮನೆ ಪದ್ಧತಿ ಅದು, ಮದುವೆ ಆದ ಮಾರನೇ ದಿನ ಮನೆ ಸೊಸೆನೇ ಮಾಡಬೇಕು, ನೀನು ಉಪವಾಸ ಇದ್ದು ಅಡುಗೆ ಮಾಡಬೇಕು ಅಂತ ಹೇಳ್ತಾಳೆ ಮೀನಾಕ್ಷಿ. ಅದಕ್ಕೆ ಯಾವ್ದಿದ್ದನು ಉಪವಾಸನ ಏನತ್ತೆ ಇದೆಲ್ಲ ಅಂತ ಕೇಳ್ತಾನೆ. ಈ ಥರ ಶಾಸ್ತ್ರ ನಾನು ಯಾವತ್ತೂ ನನ್ನ ಮನೇಲಿ ನೋಡೇ ಇಲ್ವಲ್ಲ ಅಂತ ಹೇಳ್ತಾನೆ. ಹೌದಮ್ಮ ಮೀನಾಕ್ಷಿ, ಏನಿದು ವಸ್ತು ಅಂತ ಕಾಮತ್ ಅವ್ರು ಕೇಳ್ತಾರೆ. ಅಣ್ಣ, ಇದೇನು ಹೊಸ್ದೇನಲ್ಲ, ಇದು ಹಳೇದ್ರೆ ಅಂತ ಅವಳು ಹೇಳ್ತಾಳೆ. ಈ ಮನೆಗೆ ಅದಕ್ಕೆ ಸೊಸೆಯಾಗಿ ಬಂದಾಗ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಅಂತಾಳೆ. ಅದಕ್ಕೆ ಆದಮೇಲೆ ಈ ಮನೆಗೆ ಸೊಸೆಯಾಗಿ ಬಂದಿರೋದು ಪೂಜಾ ಅಲ್ವಾ, ಹಾಗಾಗಿ ಅವಳು ಇದನ್ನೆಲ್ಲ ಮಾಡಲೇಬೇಕು ಅಂತ ಮೀನಾಕ್ಷಿ ಹೇಳ್ತಾಳೆ. ಯಾಕಣ್ಣ ನೆನಪಾಗ್ತಿಲ್ವಾ ನಿನಗೆ? ನಿನಗಿನ್ನೆಲ್ಲಿ ನೆನಪಿರುತ್ತೆ, ಡಾಕ್ಟ್ರ್ ಕೊಟ್ಟಿರೋ ಮಾತ್ರೆ ಯಾವುದು ಅಂತಲೇ ನೆನಪಿರಲ್ಲ, ಇದೆಲ್ಲ ಎಲ್ಲಿ ನೆನಪಿರುತ್ತೆ ಅಂತ ಅಂತಾಳೆ. ಹೌದು ಹೌದು ಅಂತ ಅವನು ಹೇಳ್ತಾನೆ. ಮದುವೆವರೆಗೂ ಎಲ್ಲ ಜವಾಬ್ದಾರಿನೂ ನೀನೇ ತಗೊಂಡು ಮಾಡಿದೀಯ ಅಣ್ಣ, ಮನ್ ಮದುವೆ ಎಲ್ಲ ಆದಮೇಲೆ ಮನೆ ಸಂಪ್ರದಾಯ ಶಾಸ್ತ್ರ ಎಲ್ಲ ನಾನು ಹೇಳ್ಕೊಡ್ಬೇಕಲ್ವಾ, ಅದು ನನ್ನ ಜವಾಬ್ದಾರಿ ಅಂತ ಹೇಳ್ತಾಳೆ. ಹಾಗಾಗಿ ಈ ವಿಷಯದಲ್ಲಿ ನೀನೇನು ಮಾತಾಡೋ ಹಾಗಿಲ್ಲ, ಎಲ್ಲ ನಾನೇ ನೋಡ್ಕೊಳ್ತೀನಿ, ನೀವೇನು ಭಯ ಪಟ್ಕೋಬೇಡ್ರಿ, ಪೂಜಾಗೆ ನಾನೆಲ್ಲ ಹೇಳ್ಕೊಡ್ತೀನಿ ಅಂತ ಅಂತಾಳೆ. ಪೂಜಾ ಬಾಮ್ಮ, ಅದೇನು ಮಾಡಬೇಕು ನಾನು ಹೇಳ್ತೀನಿ ಅಂತ ಮೀನಾಕ್ಷಿ ಕರ್ಕೊಂಡು ಹೋಗ್ತಾಳೆ ಪೂಜನ್ನ. ತಾಂಡವು ಆದಿಗೆ ಫೋನ್ ಮಾಡಿ ಮಾತಾಡ್ತಿರ್ತಾನೆ. ಅವರೆಲ್ಲ ಅಷ್ಟೊಂದು ಅವಮಾನ ಮಾಡಿದ್ರು ಅಂತ ಹೇಳ್ತಿರ್ತಾನೆ. ಆ ಲೇಡಿ ಅಷ್ಟೊಂದು ಅವಮಾನ ಮಾಡಿದ್ರು ಅಂತ ಗೊತ್ತಿದ್ರು ಕೂಡ ಅವರು ನಿನಗೆ ಅವಮಾನ ಮಾಡಿದ್ರ ಅಂತ ಕೇಳ್ತಾರೆ. ಹೌದು ಬ್ರದರ್, ಇದಳೆಲ್ಲ ನನ್ನ ಎಕ್ಸ್ ವೈಫು, ಎಲ್ಲ ಅವಳಿಂದಾನೆ ಅಂತ ತಾಂಡವ್ ಹೇಳ್ತಾನೆ. ಇನ್ನೋಸೆಂಟಾಗಿ ನಾಟಕ ಆಡಿ ಎಲ್ಲರೂ ಮರಳು ಮಾಡಿದಾಳೆ, ಅದಕ್ಕೆ ಅವಳು ಹೇಳೋ ಮಾತಿಗೆ ಎಲ್ಲರೂ ತಲೆ ಆಡಿಸ್ತಾರೆ ಅಂತ ಹೇಳ್ತಾನೆ. ಹೌದು, ನೀವು ಯಾವುದೋ ಒಂದು ಲೇಡಿ ಬಗ್ಗೆ ಮಾತಾಡ್ತಿದ್ರಲ್ಲ, ಅದೇನಾಯಿತು ಅಂತ ತಾಂಡವ್ ಕೇಳ್ತಾನೆ. ಹೌದು, ನಾನು ನಿಮಗೆ ಹೇಳೋದೇ ಮರ್ತಿದ್ದೆ, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಆ ಲೇಡಿ ತುಂಬಾ ಒಳ್ಳೆಯವರು, ನಾನೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ ಅದೇ ಹೇಳ್ತಾರೆ. ನಾನು ಮದುವೆಗೆ ಮುಂಚೆ ನಡೆದಂತಹ ಇನ್ಸಿಡೆಂಟ್ನೆಲ್ಲ ನೋಡ್ಕೊಂಡು ಅವರು ಒಳ್ಳೆಯವರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಮದುವೆಲಿ ತುಂಬಾ ಇನ್ಸಿಡೆಂಟ್ ನಡೆದ್ವು, ಅದೆಲ್ಲ ನನಗೆ ಹಿಂದೆ ತಿಳ್ಕೊಂಡಿದ್ದೆಲ್ಲ ತಪ್ಪು ಅಂತ ತಿಳಿಸ್ತು. ನನ್ನ ಪಾಯಿಂಟ್ ಆಫ್ ವ್ಯೂನೇ ಚೇಂಜ್ ಆಗಬೇಕಿತ್ತು, ಅವರಲ್ಲ ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ಅವ್ರೀಗ ಚೆನ್ನಾಗಿದ್ದಾರೆ, ನನ್ನ ತಮ್ಮಂದು ಮದುವೆ ಆಯಿತು ಅಂತ ಆದಿ ಹೇಳ್ತಾನೆ. ನಾನೊಂದು ವಿಷಯ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ ಅಂತ ಆದಿ ಹೇಳ್ಬಿಟ್ಟು, ಇಲ್ಲ ಬ್ರೋ ಹೇಳಿ ಅಂತ ತಾಂಡವ್ ಹೇಳ್ತಾರೆ. ನಿಮ್ಮ ಎಕ್ಸ್ ವೈಫ್ ಈ ಥರ ಎಲ್ಲ ಅವರು ಸರಿನೇ ಇರ್ಬೋದಲ್ವಾ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಅವ್ರು ತಪ್ಪಿರ್ಬೋದು, ಬಟ್ ನಿಮ್ಮ ಪಾಯಿಂಟ್ ಆಫ್ ವ್ಯೂನ ನೀವು ತಪ್ಪು ಚೇಂಜ್ ಮಾಡ್ಕೊಳ್ರಿ, ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಅದು ಚೇಂಜ್ ಆಗಬಾರ್ದು ಅಂತಲೇ ಅವಳನ್ನ ಬಿಟ್ಟು ಬಂದಿರೋದು, ನಮ್ಮ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಕಿತ್ಕೊಂಡಿದ್ದಾಳೆ ಅವಳು, ಇನ್ಯಾವತ್ತೂ ನಾನು ಅವಳ ಜೀವನಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾನೆ. ಸರಿ ಕೂಲ್ ಕೂಲ್ ಅಂತ ಆದಿ ಹೇಳ್ತಾರೆ. ಸಾರಿ, ನಾನು ನಿಮ್ಮ ಮೂಡ್ ಹಾಳು ಮಾಡ್ದೆ ಅಂತ ಅನ್ಸುತ್ತೆ ಅಂತ ಆದಿ ಹೇಳ್ತಾರೆ. ಹಾಗೇನಿಲ್ಲ ಬ್ರದರ್ ಬಿಡಿ, ಅವಳು ಅಂದರೆ ನನಗೆ ಒಂದು ಸ್ವಲ್ಪ ಇರಿಟೇಷನು, ಅದಕ್ಕೆ ಅಷ್ಟೇ ಅಂತ ಅಂತಾನೆ. ನಾನು ಫೋನ್ ಮಾಡಿದ್ದು ತುಂಬಾ ಇಂಪಾರ್ಟೆಂಟ್ ವಿಷಯ ಅಂತ ಅವನು ವಿಷಯಕ್ಕೆ ಬರ್ತಾನೆ. ನಾನು ಬಿಸ್ನೆಸ್ ಪ್ಲ್ಯಾನ್ ಬಗ್ಗೆ ಅಂತ ಅವನು ಹೇಳ್ತಾನೆ. ಆದಿ, ಹೌದಾ, ಅದು ಹಾಗಾದರೆ ಬಿಸ್ನೆಸ್ ಪ್ಲ್ಯಾನ್ ಏನೇನಿದೆಯೋ ಅದನ್ನೆಲ್ಲ ಇಮೇಲ್ ಮಾಡು ಅಂತ ಆದಿ ಹೇಳ್ತಾನೆ. ಸರಿ ಬ್ರದರ್, ನಾನು ಕಳಿಸ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಬ್ರದರ್, ಇದು ಬೇಗ ಅನೌನ್ಸ್ ಆಗುತ್ತೆ ಅಲ್ವಾ ಇದೆಲ್ಲ ಪ್ಲ್ಯಾನು ಪ್ರಾಜೆಕ್ಟ್ ಅಂತ ಹೇಳ್ತಾರೆ. ಹೌದು, ಬೇಗ ಅನೌನ್ಸ್ ಮಾಡ್ತೀನಿ, ಎಲ್ಲ ಒಂದಿನ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಡೇಟ್ ಕೂಡ ಅನೌನ್ಸ್ ಮಾಡ್ತೀನಿ ಅಂತ ಅದು ಹೇಳ್ತಾರೆ. ಇಲ್ಲಿ ಭಾಗ್ಯ ಕಾರಲ್ಲಿ ಹೋಗ್ತಿರ್ತಾಳೆ. ಇವತ್ತು ಅರ್ಜೆಂಟಲ್ಲಿ ನಾನು ಮಾವನಿಗೆ ಊಟನೇ ಬಡಿಸ್ದೆ ಬಂದ್ಬಿಟ್ಟೆ ಅಂತ ಅವರ ಮಾವನಿಗೆ ಫೋನ್ ಮಾಡಿಬಿಟ್ಟು, ಮಾವ ಊಟ ಮಾಡಿದ್ರೆ ಮಾತ್ರೆ ತಗೋ ಮಾತ್ರೆ ತೊಗೊಳ್ಳಿ, ನೆನ್ನೆ ಬೇರೆ ನೀವು ತೊಗೊಂಡಿಲ್ಲ ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಭಾಗ್ಯ, ನಿನ್ನ ಕೆಲಸ ಎಲ್ಲ ಮುಗೀತಾ, ಅಲ್ಲಿ ದುಡ್ಡು ಇಸ್ಕೊಂಡೆ ತಾನೆ ಅಂತ ಅವ್ರ ಅತ್ತೆ ಕೇಳ್ತಾರೆ. ಹ್ಞೂ ಅತ್ತೆ, ಎಲ್ಲರ ಹತ್ರನೂ ದುಡ್ಡು ಇಸ್ಕೊಂಡು ವಾಪಸ್ ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಮಾವ, ನಾನು ಸಂಜೆ ಸಿಗ್ತೀನಿ ಅಂತ ಫೋನ್ ಇಡ್ತಾಳೆ. ಅಷ್ಟೊತ್ತಿಗೆ ಕಾರ್ ಪಂಚರ್ ಆಗಿಬಿಡುತ್ತೆ. ಇಲ್ಲಿ ಮೀನಾಕ್ಷಿ ಪೂಜೆನ ಕರ್ಕೊಂಬಂದು ಇಲ್ಲಿ ಕರ್ಕೊಂಬಂದಿರ್ತಾಳೆ. ಯಾಕೆ ಇಲ್ಲಿ ಕರ್ಕೊಂಬಂದ್ರಿ, ಬಕೆಟಲ್ಲಿ ನೀರು ಬೇರೆ ತುಂಬಿಸಿದ್ದೀರಾ ಅಂತ ಪೂಜಾ ಕೇಳ್ತಾಳೆ. ಹೌದು ಪೂಜಾ, ನೀನು ವ್ರತ ಮಾಡೋದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕಲ್ವಾ ಅಂತ ಅಂತಾಳೆ. ನಾನು ಬೆಳಗ್ಗೆನೇ ಸ್ನಾನ ಮಾಡಿದ್ದೀನಿ, ತುಳಸಿ ಕಟ್ಟೆ ಪೂಜೆ ಮಾಡಿದ್ದೀನಿ, ದೇವ್ರ ಪೂಜೆ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಹೌದು ನೀನು ಸ್ನಾನ ಮಾಡಿದೀಯ, ಅದು ಬಿಸಿನೀರಲ್ಲಿ ತಾನೇ ಸ್ನಾನ ಮಾಡಿರೋದು, ತಣ್ಣೀರಲ್ಲಿ ಅಲ್ವಲ್ಲ, ನೀನು ತಣ್ಣೀರಲ್ಲೇ ಸ್ನಾನ ಮಾಡಬೇಕು ವ್ರತದ ಮಾಡೋದಾದ್ರೆ ಅಂತ ಮೀನಾಕ್ಷಿ ಹೇಳ್ತಾಳೆ. ಹೌದಾ, ಇದ್ಯಾವುದು ಹೊಸ ವ್ರತ, ನಾನು ಇದನ್ನು ಕೇಳೇ ಇಲ್ವಲ್ಲ, ನಮ್ಮ ಅಕ್ಕನೂ ನನ್ನ ಹತ್ರ ತುಂಬ ವ್ರತ ಮಾಡಿಸಿದ್ದಾಳೆ, ನಮ್ಮ ಅತ್ತೆನೂ ನಮ್ಮ ಅಕ್ಕನ ಹತ್ರ ತುಂಬ ವ್ರತ ಮಾಡಿಸಿದ್ದಾರೆ, ಆದರೆ ಇದು ಹೊಸದಿದೆ ಹಂಗಿದೆಯಲ್ಲ ಅಂತ ಅವಳು ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಕನಿಕ ಬಂದು, ಅಂದರೆ ಏನು ನಿನ್ನ ಮಾತಿನ ಅರ್ಥ, ನಮ್ಮ ಅತ್ತೆ ಸುಮ್ಮ ಸುಮ್ಮನೆ ಹೇಳ್ತಿದ್ದಾರೆ ಅಂತನಾ ಅಂತ ಕೇಳ್ತಾಳೆ. ಅಯ್ಯೋ ನಾನೇನಲ್ಲ ಗಂಗಂದೆ ಕನಿಕಾ ಅಂತ ಪೂಜೆ ಹೇಳ್ತಾಳೆ. ನೀನು ಹಂಗೆ ಅಂದ್ಕೊಂಡಿಲ್ಲ ಅಂತಂದರೆ ಸ್ಟುಪಿಡ್ಸ್ ಕ್ವಶನ್ಸ್ ಎಲ್ಲ ಯಾಕೆ ಮಾಡ್ತಿದ್ದೀಯಾ, ಅತ್ತೆ ಏನು ಹೇಳ್ತಾರೋ ಅದನ್ನ ಮಾಡು ಅಂತ ಕನಿಕಾ ಹೇಳ್ತಾಳೆ. ಕನಿಕಾ ಬಕೆಟಲ್ಲಿ ಇದ್ದಿದ್ದ ನೀರ ಒಂದೇ ಸಲ ಸುರಿತಾಳೆ. ಅಷ್ಟೊತ್ತಿಗೆ ಕಿಶನ್ ಬಂದು, ಕನಿಕಾ ಏನು ಮಾಡ್ತಿದ್ಯಾ ನೀನು ಅಂತ ಅಂತಾಳೆ. ಆದಮೇಲೆ ಮೀನಾಕ್ಷಿ ಇದ್ದಳು, ಏನು ಕನಿಕಾ ಇದು ಒಂದೇ ಸಲ ಸುರಿತಿದ್ದೆಲ್ಲ, ಒಂದೇ ಸ್ವಲ್ಪ ಸ್ವಲ್ಪ ಸುರಿಯೋಕ್ಕಿಲ್ವಾ ಅಂತ ಹೇಳ್ತಾಳೆ. ಸಾರಿ ಅತ್ತೆ ಗೊತ್ತಾಗ್ಲಿಲ್ಲ ಅಂತ ಒಂದು ಜಗ್ ತಗೊಂಡ್ಬಿಟ್ಟು ಒಂದೊಂದೇ ಜಗ್ಗ ತಣ್ಣೀರು ಹಾಕ್ತಿರ್ತಾಳೆ. ಅತ್ತೆ ಏನತ್ತೆ ಇದೆಲ್ಲ ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತ ಕಿಶನ್ ಕೇಳ್ತಾನೆ. ಕಿಶನ್, ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟ ಶಾಸ್ತ್ರ, ನೀನು ಇದ್ರಲ್ಲಿ ತಲೆ ಹಾಕ್ಬೇಡ, ಸುಮ್ಮನೆ ಹೋಗು ಅಂತ ಮೀನಾಕ್ಷಿ ಹೇಳ್ತಾಳೆ. ಅದಕ್ಕೆ ಕನ್ನಿಕಾ ಇದ್ದಳು, ಜಗತ್ತಲ್ಲಿ ಇವನೊಬ್ಬನೇ ಮದುವೆ ಆಗಿರೋರ್ ಥರ ಆಡ್ತಿದ್ದಾನೆ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಇದ್ದನೋ ಜಗಳ ಆಡೋದಕ್ಕೆ ಹೋಗ್ತಾನೆ. ಈಗ ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ಸಮಯ ಇಲ್ಲ, ಸುಮ್ಮನೆ ಹೋಗಿ ನೀವು ಅಂತ ಮೀನಾಕ್ಷಿ ಹೇಳ್ತಾಳೆ. ಪೂಜಾ ನೀನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬಾ ಅಂತ ಕಳಿಸ್ತಾಳೆ ಮೀನಾಕ್ಷಿ. ಇಲ್ಲಿ ಭಾಗ್ಯ ಟೈರ್ ಪಂಚರ್ ಆಗಿದೆಯಲ್ಲ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿ ಯಾರೋ ಬರ್ತಾರೆ. ಸರಿ ಇಲ್ಲಿ ಹತ್ರದಲ್ಲಿ ಟೈರ್ ಪಂಚರ್ ಹಾಕೋಂಥ ಅಂಗಡಿ ಇದೆಯಾ ಅಂತ ಕೇಳ್ತಾಳೆ. ಇಲ್ಲೆಲ್ಲೂ ಹತ್ರದಲ್ಲಿ ಇಲ್ಲಮ್ಮ, ದೂರ ಇದೆ ಅಂತ ಅವನು ಯಾರೋ ಹೇಳ್ತಾನೆ. ಅಯ್ಯೋ ಏನು ಮಾಡೋದು ಇವಾಗ ಅಂತ ಮಾತು ಅನ್ಕೊಂತಿರ್ತಾಳೆ. ತನ್ವಿ ಹೇಳಿದ್ಲಲ್ವಾ ಮೊಬೈಲಲ್ಲಿ ಎಲ್ಲದನ್ನು ನೋಡ್ಬೋದು ಹೊಸ ವಿಷಯ ಕಲ್ತ್ಕೊಳೋದಾದ್ರೆ ಅಂತ ಅಂತ ಅಂದ್ಕೊಂಡು ಮೊಬೈಲಲ್ಲಿ ನೋಡ್ತಿರ್ತಾಳೆ ಹೇಗೆ ಟೈರ್ ಪಂಚರ್ ಹಾಕೋದು ಅಂತ. ಅವಳು ಯೂಟ್ಯೂಬಲ್ಲಿ ನೋಡ್ಕೊಂಡ್ಬಿಟ್ಟು ಅವಳ ಗಾಡಿಲೇ ಇನ್ನೊಂದು ಚಕ್ರ ಇರುತ್ತೆ, ಆ ಚಕ್ರನ ಬದಲಾಯಿಸ್ತಾಳೆ, ಚೆನ್ನಾಗಿರೋ ಚಕ್ರನ ಅವಳು ಹಾಕ್ಕೊಂತಾಳೆ. ಅದಕ್ಕೆ ಇಲ್ಲಿ ಆದಿ ಬರ್ತಾ ಇರ್ತಾನೆ ಕಾರಲ್ಲಿ. ಆ ಭಾಗ್ಯನ ನೋಡ್ಬಿಟ್ಟು, ಭಾಗ್ಯ ಅಲ್ವಾ ಅದು, ಯಾರ ಹೆಲ್ಪು ಇಲ್ಲದೆ ಟೈರ್ ಚೇಂಜ್ ಮಾಡ್ತಿದ್ದಾರೆ, ತುಂಬಾನೇ ಸರ್ಪ್ರೈಸಿಂಗ್ ಅಂತ ಮಾತಾಡ್ಕೊತಾನೆ. ಇಲ್ಲಿ ಮೀನಾಕ್ಷಿ ಅಡುಗೆ ಮನೆಯಲ್ಲಿ ಕಾಯ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪೂಜೆ ಬರ್ತಾಳೆ. ಏನಮ್ಮ ಪೂಜಾ, ಬಟ್ಟೆ ಬದಲಾಯಿಸ್ಕೊಂಬರೋದಕ್ಕೆ ಇಷ್ಟೊತ್ತಾಯ್ತಲ್ವಾ ಅಂತ ಕೇಳ್ತಾಳೆ.
ಆಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡು, ಅಡುಗೆ ಮಾಡಬೇಕು ಅಂತ ಹೇಳ್ತಾಳೆ ಮೀನಾಕ್ಷಿ. ಅದಕ್ಕೆ ಅಡುಗೆ ಮಾಡಿದ ಮೇಲೆ ಎಲ್ಲ ಕ್ಲೀನ್ ಮಾಡ್ಬೋದಲ್ವ ಒಟ್ಟಿಗೆ ಅಂತ ಪೂಜಾ ಹೇಳ್ತಾಳೆ. ಈ ಈ ರೀತಿ ಕ್ವಶನ್ ಮಾಡ್ತಾ ನಿಂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ ಅಂತ ಮೀನಾಕ್ಷಿ ಹೇಳ್ತಾಳೆ. ಶಾಸ್ತ್ರಗಳಿಗೆ ಅದರದೇ ಆದಂತಹ ಒಂದೊಂದು ಹಂತಗಳಿರ್ತವೆ, ಒಂದಾದ್ಮೇಲೆ ಒಂದು ಅಂತ, ಅದನ್ನು ನಾವು ಕರೆಕ್ಟಾಗಿ ಪಾಲಿಸಲೇಬೇಕು ಅಂತ ಹೇಳ್ತಾಳೆ ಮೀನಾಕ್ಷಿ. ನೋಡಮ್ಮ, ಅಡುಗೆ ಕೋಣೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೀನು ಅಡುಗೆನ ಶುರು ಮಾಡಬೇಕು. ಒಂಥರದ್ದು ಸ್ವೀಟ್ ಇರಬೇಕು, ಎಲ್ರಿಗೂ ಕೂಡ ತಿಂಡಿ ಆಗಬೇಕು ಅಂತ ಹೇಳ್ತಾಳೆ. ಅಲ್ಲ, ಈ ಥರದ್ದೆಲ್ಲ ಶಾಸ್ತ್ರ ಇದೆಯಾ, ನಾನು ಯಾವತ್ತೂ ಕೇಳೇ ಇಲ್ವಲ್ಲ ಅಂತ ಪೂಜಾ ಹೇಳ್ತಾಳೆ. ಯಾಕಮ್ಮ ಪೂಜಾ ಸಂದೇಹ ಪಡ್ತಾ ಇದೀಯಾ ಅಂತ ಮೀನಾಕ್ಷಿ ಕೇಳ್ತಾಳೆ. ಅಯ್ಯೋ, ಆ ಥರ ಏನೋ ಇಲ್ಲ, ನಾನು ಈ ಥರದ ಸಂಪ್ರದಾಯ ಎಲ್ಲೂ ಕೇಳಿಲ್ಲ, ಅದಕ್ಕೆ ಸುಮ್ಮನೆ ಕೇಳಿದೆ ಅಷ್ಟೇ ಅಂತ ಪೂಜಾ ಹೇಳ್ತಾಳೆ. ಇದು ನಮ್ಮನೆ ಸಂಪ್ರದಾಯ, ನಿನಗೆ ಹೇಗೆ ಗೊತ್ತಿರುತ್ತೆ? ಕಾಮತ್ ಮನೆ ಸೊಸೆಯಾಗಿ ನೀನು ಇದನ್ನು ಕೂಡ ಮಾಡೋದಿಲ್ವಾ ಅಂತ ಅಂತಾಳೆ. ಅಯ್ಯೋ ಹಾಗೇನಿಲ್ಲ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಪೂಜಾ ಎಲ್ಲ ಕೆಲಸನೂ ಮಾಡಕ್ಕೆ ಹೋಗ್ತಾಳೆ. ಪೂಜಾ ಮನೆಯೆಲ್ಲ ಕ್ಲೀನ್ ಮಾಡಿ ತರಕಾರಿನ ಹೆಚ್ಚೋದಿಕ್ಕೆ ಅಂತ ಹೋಗ್ತಿರ್ತಾಳೆ. ಅಷ್ಟೊತ್ತಿಗೆ ಮೀನಾಕ್ಷಿ ಇದ್ದಾಳೆ. ಏನಮ್ಮ ಮಾಡ್ತಿದ್ದೀಯಾ? ನಾನೆಲ್ಲ ಕ್ಲೀನ್ ಮಾಡಿಸಿದ್ದು ಅಡುಗೆ ಮಾಡೋದಿಕ್ಕ, ಇಲ್ಲಿ ನೀನು ಅಡುಗೆ ಮಾಡೋ ಹಾಗಿಲ್ಲ ಅಂತ ಹೇಳ್ತಾಳೆ. ಇಲ್ಲಿ ಮಾಡೋ ಹಾಗಿಲ್ಲ ಅಂದರೆ ನಾನು ಇನ್ನೆಲ್ಲಿ ಮಾಡ್ಬೇಕಂತ ಅವಳು ಕೇಳ್ತಾಳೆ ಪೂಜಾ. ಅದಕ್ಕೆ ನೀನು ಸ ಹೊರಗಡೆ ಸೌದೆ ಒಲೆಯ ಮೇಲೆ ಮಾಡಬೇಕು ಅಂತ ಹೇಳ್ತಾಳೆ. ಹೌದಾ, ಸೌದೆ ಒಲೆನೆಲ್ಲ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಪೂಜಾ ಕೇಳ್ತಾಳೆ. ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ನೀನು ಹೋಗಿ ಅಡುಗೆ ಮಾಡಬೇಕು ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಅಂತ ಪೂಜಾ ಹೇಳ್ತಾಳೆ.